ದರ್ಶಕ ಅಂದರೆ ಕನ್ನಡಿ. ಕನ್ನಡಿಯ ಮುಂದೆ ನಾವು ಯಾವ ಯಾಕೆ ಕಾಣ್ತೀವೋ ಒಂದು ಗ್ಲಾಸ್ ಮುಂದೆ, ಆ ಥರ ನಾವು ನಡೆಯಬಹುದು ಅನ್ನೋ ಒಂದು ದೃಷ್ಟಿಯನ್ನು ಹೇಳಿದ್ದಾರೆ. ವ್ಯಕ್ತಿ ವ್ಯಕ್ತಿತ್ವದ ನಡುವೆ ಒಂದೇ ಅಕ್ಷರದ ವ್ಯತ್ಯಾಸ ಇರುತ್ತೆ. ವ್ಯಕ್ತಿ ಮತ್ತು ವ್ಯಕ್ತಿತ್ವ, ಅದರಲ್ಲಿ ಎರಡು ಒಂದೇ ಅಕ್ಷರ ವ್ಯತ್ಯಾಸವಿರುತ್ತದೆ. ವ್ಯಕ್ತಿ ಕಣ್ಮರೆಯಾಗಬಹುದು. ವ್ಯಕ್ತಿ ಸಾಮಾನ್ಯವಾಗಿ ಕಣ್ಮರೆ ಆಗೇ ಆಗ್ತಾನೆ ಅಲ್ವಾ ಸತ್ತ ಮೇಲೆ. ವ್ಯಕ್ತಿತ್ವ ಮಾತ್ರ, ಅವನ ಅವನ ವ್ಯಕ್ತಿತ್ವ ಮಾತ್ರ ಮುಂದಿನ ಪೀಳಿಗೆಗೆ ಜೀವಂತವಾಗಿರಬೇಕೆಂದು ಹೇಳಿದ್ದಾರೆ. ನಮ್ಮ ವ್ಯಕ್ತಿತ್ವ ಮುಂದಿನ ಪೀಳಿಗೆಗೆ ಜೀವಂತವಾಗಿರಬೇಕೆಂದು ಪ್ರಜ್ಞೆಯನ್ನು ಯುಗಕ್ಕೆ ತಕ್ಕಂಥ ಪ್ರಚೋದನೆ ಮಾಡಿರುವಂಥ ಮಹಾನುಭಾವರು ಇವರು. ಮನುಕುಲದ ಸನ್ನಡತೆಗೆ ತಮ್ಮ ಜೀವನದ ಮುಖೇನ ಬರೆದ ಸಂತ ಶ್ರೇಷ್ಠರು ಇವರು. ಜಗತ್ತಿಗೆ ಇವರ ಕೊಡುಗೆ ಅಪಾರ ಮತ್ತು ಅವಿಸ್ಮರಣೀಯ. ಅಪಾರವಾದಂಥ ಅವರ ಕೊಡುಗೆ. ಹತಾಶೆಯಿಂದ, ಕಷ್ಟ ಕಾರ್ಪಣ್ಯಗಳಿಂದ ಕೂಡಿದ ಜೀವನಕ್ಕೆ ಸದಾ ನೀರೆರೆಯಲು ದಿವ್ಯತ್ರಯರ ಜೀವನ ಸಂದೇಶವು ತಿಳಿಸುತ್ತದೆ. ಅಂದರೆ ಹತಾಶೆ ಅಂದರೆ ನಿರಾಸೆಯಿಂದ, ನಮ್ಮ ಜೀವನ ನಿರಾಸೆ ಆದಾಗ ಅಥವಾ ಕಷ್ಟ ಕಾರ್ಪಣ್ಯಗಳಿಂದ ಸೇರಿದಾಗ ಈ ಜೀವನ ನೀರೆರೆಯುವುದಂದರೆ ಅವರ ದಾರಿ, ಅವರ ಸಂದೇಶಗಳು ನಮಗೆ ಜೀವನ ಸಂದೇಶಗಳಾಗಿ ತಿಳಿಸುತ್ತವೆ. ಅಧರ್ಮ, ಕುನೀತಿ, ಕಾಮ, ಕ್ರೋಧ, ಮದ, ಮತ್ಸರ, ಸ್ವಾರ್ಥ, ಅನ್ಯಾಯ, ಅಹಂಕಾರ, ಕ್ರೌರ್ಯ ಇನ್ನು ಮುಂತಾದವುಗಳನ್ನು ಮತ್ತು ಗುಣಗಳನ್ನು ಮತ್ತು ದುರ್ಗುಣಗಳನ್ನು ಏನನ್ನು ಬೇಕಾದರೂ ಸುಲಭವಾಗಿ ನಾಶ ಮಾಡಿಸಬಲ್ಲ ಬಲಿಷ್ಠ ಸಾಮರ್ಥ್ಯವನ್ನು ಹೊಂದಿವೆ ಈ ಚರಿತ್ರೆಗಳು. ಇಂತಹ ಗುಣಗಳನ್ನು ಹತೋಟಿಯಲ್ಲಿಡುವುದು ಅಥವಾ ಇವುಗಳಿಂದ ದೂರವಿರಿಸಿ ಬದುಕುವುದು ಸುಲಭದ ಮಾತೇನಲ್ಲ. ನಿಜವಾಗ್ಲೂ ಇವನ್ನೆಲ್ಲ ನಾವು ಕಳ್ಕೊಬೇಕಾದ್ರೆ ಬಹಳ ಕಷ್ಟ. ನಮ್ಮ ಜೀವನದಲ್ಲಿ ಅವನ್ನ ಎಷ್ಟು ದೂರ ಇಡೋಣ ಅಂತೂ ಸಹ ಅವನು ಹತ್ರ ಬರ್ತಾನೆ ಇರ್ತಾನೆ. ಇವ ಸುಲಭದ ಮಾತೇನಲ್ಲ. ಇವುಗಳ ಹಟ್ಟಾಸ ಬಹಳವಾಗಿರುತ್ತದೆ. ಇವುಗಳ ಹಟ್ಟಾಸ ಬಹಳ ಇರುತ್ತೆ. ನಾವು ಎಷ್ಟು ನಿಭಾಯಿಸ್ಕೊಂಡ್ರೂ ಅದನ್ನು ಸಾಧ್ಯವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ಇವುಗಳ ಹಟ್ಟಾಸ ಬಹಳ ಜೋರಾಗಿ ಮೆರಿತಾ ಇರ್ತವೆ ಇಂಥವೆಲ್ಲ ಬಹಳವಾಗಿ. ಆದರೆ ಆಶ್ಚರ್ಯದ ವಿಷಯವೇನೆಂದರೆ, ಮಹಾತ್ಮರು ಈ ಗುಣಗಳಿಂದ ತಮ್ಮ ಜೀವನದಲ್ಲಿ ಪ್ರವೇಶಿಸದಂತೆ ಮತ್ತು ಅವುಗಳನ್ನು ಸ್ಪರ್ಶ ಮಾಡದೆ ಸರಾಗವಾಗಿ ಜೀವಿಸಿದ್ದಾರೆ. ಅವರ ಜೀವನದಲ್ಲಿ ಇವುಗಳನ್ನು ಸ್ಪರ್ಶ ಮಾಡದಂತೆ, ಮುಟ್ಟದಂತೆ ಸಹ, ಮತ್ತು ಅವುಗಳ ಆ ತಂಟೆಗೆ ಹೋಗದಂತೆ ಅವರು ಜೀವಿಸಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣವೆಂದರೆ ನೈತಿಕವಾಗಿ, ಆಧ್ಯಾತ್ಮಿಕವಾಗಿ ಜಗತ್ತಿನೆತ್ತರ ಹೆಮ್ಮರವಾಗಿ ಬೆಳೆದು ನಿಂತಿರುವ ಅವರ ಘನ ವ್ಯಕ್ತಿತ್ವ, ಅವರ ದೊಡ್ಡದಾದ ವ್ಯಕ್ತಿತ್ವ.